ಯಾವ ರೀತಿ ಈ ಒಂದು ನಟನೆ ಕ್ಷೇತ್ರಕ್ಕೆ ಬಂದಿದ್ದು ಅಂತ?
ಅಯ್ಯೋ, ಅದೊಂದು ತುಂಬ ದೊಡ್ಡ ಸ್ಟೋರಿಪ್ಪ, ಅದನ್ನ ಹೇಳೋಕೆ ಹೋದರೆ ನಮ್ಮ 1 ಗಂಟೆ ಬೇಕು. ಆಮೇಲೆ ನಿಮ್ಮದು.
ಸ್ವೀಟ್ ಆಗಿ ಒಂದ್ 2 ನಿಮಿಷದಲ್ಲಿ ಹೇಳಿ ಸರ್.
ನಾನು 2002ನಲ್ಲಿ ಮಹಾಮಾಯಿ ಅನ್ನುವ ಸೀರಿಯಲ್ ಮೂಲಕ ಬಂದಿದ್ದು. ನನ್ನನ್ನು ಈ ಸ್ಮಾಲ್ ಸ್ಕ್ರೀನ್ಗೆ ಇಂಟ್ರಡ್ಯೂಸ್ ಮಾಡಿದ್ದು ನನ್ನ ಗುರುಗಳಾದ MK ಮಠ ಅವರು. MK ಮಠ ಆವಾಗ ಒಂದು ಮಹಾಮಾಯಿ ಅನ್ನುವ ಧಾರಾವಾಹಿ, ಅಂದರೆ ಅದು ನಾಗಾಭರಣ ಅವರದ್ದು ನಿರ್ದೇಶನದ ಧಾರಾವಾಹಿ, ಎಪಿಸೋಡ್ ಡೈರೆಕ್ಟ್ರಾಗಿ MK ಮಠ ಅವರು ಕೆಲಸ ಮಾಡ್ತಾಯಿದ್ರು. ನನ್ನನ್ನು ಯಾವುದೋ ಒಂದು TV ಕಾರ್ಯಕ್ರಮದಲ್ಲಿ ನೋಡಿ ಅವರು ನನ್ನ ಕಣ್ಣು ಮತ್ತು ನನ್ನ ವಾಯ್ಸು ಇವೆರಡನ್ನು ಗಮನಿಸಿ ನನ್ನನ್ನು ಈ ಸೀರಿಯಲ್ಗೆ ಕರೆದ್ರು. ಫಸ್ಟು ಬರಲ್ಲ ಅಂದೆ, ಆಮೇಲೆ ಅವರು ಫೋರ್ಸ್ ಮಾಡಿ ನನ್ನ ಕರ್ಕೊಂಡ್ರು. ಬಂದ ಮೇಲೆ ಹಿಂದೆ ನೋಡಲಿಲ್ಲ, ಹೋಗ್ತಾನೇ ಇದ್ದೀನಿ. ಇದುವರೆಗೆ ಒಂದು 50 ಸೀರಿಯಲ್ ಆಯಿತು, ಒಂದು 80 ಸಿನಿಮಾ ಆಗಿದೆ. ಒಟ್ಟಿನಲ್ಲಿ ಇನ್ನೂ ನಾನು ಸರಸ್ವತಿಯ ಕೃಪೆಯಲ್ಲಿ ಇದ್ದೀನಿ.
50 ಸೀರಿಯಲ್ ಅಂತ ಹೇಳಿದ್ರೆ ನಿಮಗೆ ತುಂಬಾ ಅಚ್ಚುಮೆಚ್ಚಿನ ಪಾತ್ರ ಯಾವ್ದು ಇವತ್ತಿಗೆ ಹಿಂತಿರುಗಿ ನೋಡೋದಾದ್ರೆ? ನಿಮ್ಮ ಜನ ಅತಿ ಹೆಚ್ಚು ರೆಕಗ್ನೈಸ್ ಮಾಡಿದ್ದು ಯಾವ್ದ್ರಲ್ಲಿ ಅಂತ?
ನನಗೆ ಒಂದು ವಿನು ಬಳಂಜ ಅವ್ರದ್ದು ಜೋಗುಳ ಬಂದಿತ್ತು. ಅದಾದಮೇಲೆ ಅವ್ರದ್ದೇ ನಿನ್ನೊಲುಮೆಯಿಂದಲೇ ಅಂತ ಒಂದು ಬಂತು. ಅದರ ಜೊತೆಗೆ ರವಿ ಬೆಳಗೆರೆ ಅವರ ಪ್ರೊಡಕ್ಷನ್ನು, ಸಂಜೀವ್ ತಗಡೂರು ನಿರ್ದೇಶನದ ರಾಧಾ ಅಂತ ಒಂದು ಸೀರಿಯಲ್ಲು ಮೇಜರಾಗಿ ಇಷ್ಟು. ಆಮೇಲೆ ಬುಕ್ಕಾಪಟ್ಟಣ ವಾಸು ಅವರ ರಥಸಪ್ತಮಿ ಅನ್ನೋ ಒಂದು ಸೀರಿಯಲ್ಲು. ನನಗೆ ಮರ್ತೋಗಿದೆ ಸೀರಿಯಲ್ ಹೆಸರುಗಳೆಲ್ಲ, ಬಟ್
ನಿಮ್ಗೆ ತುಂಬಾ ಸ್ಪೆಷಲ್ ಅನ್ಸಿರೋ ಪಾತ್ರ, ಜನ ತುಂಬಾ ಇಷ್ಟಪಟ್ಟಿದ್ದು ಯಾವ್ದು?
ನನಗೆ ನಿನ್ನೊಲುಮೆಯಿಂದಲೇ ಅನ್ನುವ ಸೀರಿಯಲ್ನ ತುಂಬಾ ಇಷ್ಟಪಟ್ಟರು. ಅದೊಂಥರ ತುಂಬ ವಿಭಿನ್ನವಾದ ಪಾತ್ರವಾಗಿತ್ತು. ಬಹುಶಃ ಅದು ಕೂಡ ನಾನು ಮಾಡದ ಒಂದು ಪಾತ್ರವಾಗಿತ್ತದು. ರವಿ ಆಮೇಲೆ Vinu Balanja is a very good technician. ಅವರು ಶಾರ್ಟ್ಸ್ ಇಡೋ ಇದೆ ಚಂದನೇ ಬೇರೆ, ಅವರು ತೋರಿಸುವ ಬ್ಯೂಟಿನೇ ಬೇರೆ. ಹಾಗಾಗಿ ಆ ಸೀರಿಯಲ್ನಲ್ಲಿ ನನಗೆ ತುಂಬ ಒಳ್ಳೆಯ ಹೆಸರು ಬಂತು.
ನಿಮ್ಮನ್ನ ಹೀಗೆ ನೋಡೋದು ಬಹಳ ಸೌಮ್ಯ ಸ್ವಭಾವದ ತರ ಕಾಣಿಸ್ತೀರಿ, ಮನೇಲಿ ಯಾವ ರೀತಿ ಇರ್ತೀರಾ ಅಂತ?
ನಾನು
ಆಫ್ ಕ್ಯಾಮ್ರಾ ಯಾವ ರೀತಿ ಅಂತ?
ಇಲ್ಲ, ಆಫ್ ಕ್ಯಾಮ್ರಾ ನಾನು ಇಷ್ಟೊಂದು ಸೀರಿಯಸ್ ಅಲ್ಲ. ನಂದಕುಮಾರನ್ ಪಾತ್ರಕ್ಕೆ ಮಾತ್ರ ಅಷ್ಟೊಂದು ಸೀರಿಯಸ್ ಆಗ್ತೀನಿ. ಆದರೆ ಮನೆಯಲ್ಲೂ ಸ್ವಲ್ಪ ನನ್ನ ಶ್ರೀಮತಿ ಹೇಳ್ತಾ ಇರ್ತಾಳೆ, ನೀವು ಮನೇಲಿದ್ದಂಗೆ ಸೀರಿಯಲ್ನಲ್ಲೂ ಇರ್ತೀರಿ ಅಂತ. ಬಹುಶಃ ಪ್ರತಿ ಹೆಂಡ್ತಿಯರಿಗೂ ಹಾಗೆ ಅನಿಸುತ್ತೇನೋ, ಗೊತ್ತಿಲ್ಲ ನನಗೆ. ಮನೆಯಲ್ಲೂ ಸ್ವಲ್ಪ ಸ್ಟ್ರಿಕ್ಟ್ ಇರ್ತೀನಿ, ಇಲ್ಲ ಅಂತಲ್ಲ. ಆದರೆ ಸೀರಿಯಲ್ನಲ್ಲಿ ಮಕ್ಕಳು ನನ್ನ ಮಾತು ಕೇಳ್ತಾರೆ, ಮನೇಲಿ ನನ್ನ ಮಕ್ಕಳು ನನ್ನ ಮಾತು ಕೇಳಲ್ಲ.